ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆಯ ಚುನಾವಣೆಯ ಅಭ್ಯರ್ಥಿಗಳ ನಾಮಪತ್ರವನ್ನು ಸಲ್ಲಿಸಲಿಕ್ಕೆ ಮಧುರೆ ಹೋಬಳಿ, ದೊಡ್ಡಬೆಳಂಗಲ ಹೋಬಳಿ, ಸಾಸಲು ಹೋಬಳಿ ಮತ್ತು ಕಸ್ಬಾ ಹೋಬಳಿ ಮತ್ತು ತೂಬಗೆರೆ ಹೋಬಳಿಯಿಂದ ಬಂದಿರತಕ್ಕಂಥ, ನಗರ ಭಾಗದಿಂದ ಬಂದಿರತಕ್ಕಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಮತ್ತು ಬೆಂಬಲಿತ ಅಭ್ಯರ್ಥಿಗಳ ಪರವಾಗಿ ಬಂದಿರತಕ್ಕಂಥ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ಹೇಳಿ, ಅದರ ಜೊತೆಗೆ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳಾದಂಥ ಬೈರೇಗೌಡರು, ಅಪ್ಪಿ ವೆಂಕಟೇಶ್ ಅವರು, ಜಗನ್ನಾಥ್ ಅವರು, ರವಿ ಸಿದ್ದಪ್ಪನವರು, KPCCಯ ಸದಸ್ಯರುಗಳಾದಂಥ ಲಕ್ಷ್ಮೀಪತಿರವರು ಮತ್ತು ಹೇಮಂತ್ ರಾಜರವರು ಮತ್ತು ಮಹಿಳಾ ಜಿಲ್ಲಾ ಅಧ್ಯಕ್ಷೆಯಾದಂಥ ರೇವತಿ ಅನಂತರಾಮ್ರವರು, ಎಲ್ಲ ಗೌರವಾನ್ವಿತ ನಗರಸಭೆಯ ಎಲ್ಲ ಗೌರವಾನ್ವಿತ ಎಲ್ಲ ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು, ಎಲ್ಲ ನಮ್ಮ ಮಹಿಳೆಯರು, ಇವತ್ತು ಎ ತರಗತಿಯಿಂದ 5 ಜನ ಅಭ್ಯರ್ಥಿಗಳನ್ನ ನಾವು ನಿಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಬಿ ತರಗತಿಯಿಂದ 8 ಜನ ಅಭ್ಯರ್ಥಿಗಳನ್ನ ನಿಲ್ಲಿಸ್ತಾ ಇದ್ದೀವಿ. ಇವತ್ತು ತಾವು ಇದನ್ನು ಮತ್ತೊಮ್ಮೆ ಎಲ್ಲರೂ ಕಿವಿನಲ್ಲಿ ಕೇಳಿ, ನಮ್ಮ ರೈತ ಬಾಂಧವರು ಬಂದಿದ್ದೀರಿ, ತಾವು ಕೇಳಿಸ್ಕೊಳ್ಳಿ. ದೊಡ್ಡಬಳ್ಳಾಪುರದ ರಾಮೇಗೌಡರಾಗ್ದಂಥ ಫೌಂಡೇಶನ್ ತಾಲೂಕು ಹೆಸರು ಸಾಗರ ಸಂಘದಲ್ಲಿ ಇವತ್ತು ನಗರ ಭಾಗದಲ್ಲಿರ್ತಕ್ಕಂಥ 100ಕ್ಕೆ 80 ಅಡಿ ಜಾಗವನ್ನ, 200ಕ್ಕೆ 80 ಜಾಗವನ್ನ ಯಾವುದೇ ಇಲ್ಲಿ ಆಡಳಿತ ಮಂಡಳಿ ಹಿಂದೆ ಇದ್ದಂಥ ಸಂದರ್ಭದಲ್ಲಿ ಅದನ್ನ ಈ ನಮ್ಮ ಹೊಸತನ ಮಾರುಕಟ್ಟೆಗೆ ಮಾಡಿಕೊಟ್ಟಿರಲಿಲ್ಲ. 13ರ ಚುನಾವಣೆಯಲ್ಲಿ ತಾಲೂಕಿನ ಮಹಾಜನತೆಯ ಮತ್ತು ನಮ್ಮ ಮುಖಂಡರ ಆಶೀರ್ವಾದ ಆರೈಕೆಯಿಂದ ನಾವು ಬಂದ ಮೇಲೆ ಹಿಂದೆ ಬಂದಂತ ಅರ್ಧ ಆಸ್ತಿ, ಇವಾಗ ಏನ್ ನಮ್ದು APMC ಆಸ್ತಿ ಇದೆ, ಇನ್ನು ಅರ್ಧ ಆಸ್ತಿಯನ್ನ ನಮ್ಮ ಗೋವಿಂದರಾಜರವರು ಅವತ್ತಿದ್ದಂಥ ಆಡಳಿತ ಮಂಡಳಿ ಏನು ನನಗೆ ಅದು ಮಾಡ್ಕೊಡೋದಕ್ಕೆ ಬಿಡ್ತಿರ್ಲಿಲ್ಲ. 2 ದಿನಕ್ಕೆ 3 ದಿನಕ್ಕೆ ಫೋನ್ ಮಾಡಿ ಅದು ಖಾತೆ ಇಲ್ಲ, ಅದಕ್ಕೆ ನಮ್ಮನ್ನು ಸೇರಿಸ್ತಾ ಇಲ್ಲ ನಗರ ಭಾಗದಲ್ಲಿ ಅಂತ ಕೇಳ್ಕೊಂಡಾಗ ಅವತ್ತು ಒಂದು ಬಿಳಿ ಕೆಂಚಪ್ಪನವರು ಕಮಿಷನ್ ಇದ್ರು, ನರಸಿಂಹಮೂರ್ತಿ ಅವರು, ತದನಂತರ ಬಿಳಿ ಕೆಂಚಪ್ಪನವರು. ಆಮೇಲೆ ಅವರು ಇಬ್ಬರಿಗೂ ಹೇಳಿದಾಗ ನಾವು ಅದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಬಿಳಿ ಕೆಂಚಪ್ಪನವರು ಅವ್ರಿಗೆ ಒತ್ತಡಗಳು ಸಹ ಬಂದ್ವಿ. ಇಲ್ಲಿ ಯಾಕಿಲ್ಲ 15-20 ವರ್ಷ ಅಧ್ಯಕ್ಷರಾದಂಥವ್ರು ಯಾಕೆ ಮಾಡಲಿಲ್ಲ ಅಂದ್ರೆ ನೀವು ಪ್ರಶ್ನೆಯನ್ನು ಹಾಕೊಳ್ಳಿ. ನೀವು ಇತಿಹಾಸವನ್ನ 13ರ ಚುನಾವಣೆಯಲ್ಲಿ ತಾಲೂಕಿನ ಮಹಾಜನತೆಯಿಂದ ಸೃಷ್ಟಿಯಾಗಿದೆ ದೊಡ್ಡಬಳ್ಳಾಪುರ ಅಭಿವೃದ್ಧಿ ಕಾರ್ಯಕ್ರಮಗಳು, ಅದನ್ನು ಒಂದ್ ಕಡೆ ಗಮನದಲ್ಲಿ ಇಟ್ಕೊಳ್ಳಿ. ಹಾಗೆ ನಮ್ಮ ಮಾಧ್ಯಮ ಬಂಧುಗಳು ಸಹ ಇವತ್ತೆಲ್ಲ ಬಂದಿದ್ದೀರಿ. ನಾನು ಮೊದಲನೇದಾಗಿ ನಮ್ಮ ಮಾಧ್ಯಮ ಬಂಧುಗಳಿಗೆ ಮೊನ್ನೆ ನಡೆದಂಥ ನಮ್ಮ 100 ವರ್ಷಗಳ ಜಾಲಪ್ಪನವರ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಇಲ್ಲಿ ನವದೊಡ್ಡಬಳ್ಳಾಪುರನ ಮಾಡ್ತೀನಿ ಅಂತ ಹೇಳಿದಂಥ ಶಾಸಕರು ಏನಲ್ಲಿ ಮಾತಾಡಿದ್ರು ಅನ್ನೋದು ಮಾಧ್ಯಮದವರು ತಾವು ಅದನ್ನು ಚಿಂತನೆ ಮಾಡಿ ಬರಿಬೇಕಾಗ್ತದೆ. ಯಾಕೆ ಬರಿಲ್ಲ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ತಾಲೂಕಲ್ಲಿ ಗೃಹ ಮನೆಗಳನ್ನು ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳ ಮನವಿ ಮಾಡ್ಕೊಂಡ್ರು ಅವರು. 40 ಎಕರೆ ಜಮೀನನ್ನ ಎಲ್ಲಿ ಮಾಡಿದ್ದಾರೆ ಅದು ಪಾಣಿ ಕೊಡಕ್ಕೆ ಕೇಳಿ ನೀವು. ಯಾಕೆ ಕೇಳಲಿಲ್ಲ ಮಾಧ್ಯಮದವರು ಇದನ್ನ?
ಒಂದು ಎರಡನೇದು, ಕಾವೇರಿ ಪೈಪ್ ಎಲ್ಲ ಹಾಕಿದೆ, ಕಾರ್ಪೊರೇಷನ್ ಲಿಮಿಟ್ಸ್ ಎಲ್ಲಿದೆ, ಸಿಗ್ನಲ್ ಬಂದಿದೆ, ಅಲ್ಲಿ ಬಂದಿನ ಮುಂದುವರಿಸಿ ಅಂತ ಬೇಕಾದ್ರೆ ಹೇಳಿ. ಹಿಂದೆ ಆಗಿರ್ತಕ್ಕಂಥದ್ದು ನಮ್ಮ ಕೈಗಾರಿಕಾ ಪ್ರದೇಶಗಳಿಗೆ ಶುದ್ಧೀಕರಿಸಿದ ನೀರು ಕೊಡ್ಲಿಕ್ಕೆ ಹಾಕಿರ್ತಕ್ಕಂಥ ಪೈಪ್ ಅದು 1.5-2 ಅಡಿ, ಅದು ಆಯ್ತೋ ಮುಚ್ಕೊಂಡೋಗಿದೆ ಗೊತ್ತಿಲ್ಲ ನಮಗೂ. ಇವೆಲ್ಲವನ್ನು ರಾಜಕಾರಣಿಗಳಿಗೆ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ಏನ್ ಸುಳ್ಳು ಭಾಷಣ ಹೇಳಿದ್ರು ನೀವು ಅದನ್ನು ಬರಿಲ್ಲ ಅಂದ್ರೆ ಅವ್ರು ಸುಳ್ಳು ಹೇಳ್ಕೊಂಡು ಹೋಗ್ತಾ ಇರ್ತಾರೆ, ಈ ಜನರಿಗೆ ದಾರಿ ತಪ್ಪಿಸ್ತಾ ಇರ್ತಾರೆ. ಈಗ ದೊಡ್ಡಬಳ್ಳಾಪುರದ ದಾರಿ ತಪ್ಪಿಸಿ ಆಯ್ತಲ್ಲ, ಏನಾಗ್ತದೆ ಅಂತ ಕಣ್ಣಲ್ಲಿ ನೋಡ್ತಾ ಇದ್ದೀರಲ್ಲ. ಅದರಿಂದ ದಯವಿಟ್ಟು ಇದನ್ನು ತಾವು ಅರ್ಥ ಮಾಡ್ಕೊಳ್ಬೇಕು. ಇದ್ರ ಮುಂದಿನ ದಿನಗಳಲ್ಲಿ ನಾ ತಪ್ಪು ಮಾಡಿರೋ ಬರೀರಿ, ನಾನೇನು ಬೇಡ ಅನ್ನೋದಿಲ್ಲ. ತಪ್ಪು ಎಲ್ಲಾದ್ರೂ ನಾನು ಭಾಷಣಗಳು ಮಾಡಿದ್ರೆ ಬರೀರಿ. 40 ಎಕರೆ ಎಲ್ಲಿದೆ ಗೃಹ ಗುಂಪು ಮನೆಗಳಿಗೆ ಜಾಗ ಎಲ್ಲಿದೆ ಪಾಣಿನಲ್ಲಿ ಕೇಳ್ಬೇಕು ನೀವು ಇದನ್ನ ಅಂತ ಹೇಳಿ. ಇನ್ನು ವಿಶೇಷವಾಗಿ ತಾಲೂಕಿಂದ ಎಲ್ಲ ಮುಖಂಡರುಗಳು ಕಾರ್ಯಕರ್ತರು ಬಂದಿದ್ದೀರಿ. ತಾವು ಸಮಯ ಕಮ್ಮಿ ಇದೆ, ತಮ್ಮ ತಮ್ಮ ಊರುಗಳಲ್ಲಿ ತಮ್ಮ ಪಂಚಾಯತಿಗಳಲ್ಲಿ ನಮ್ಮ ಲೀಡರ್ಗಳು ವಿಂಗ್ ಮಾಡಿಕೊಂಡು ಅಭ್ಯರ್ಥಿಗಳು ತಾವು ಬಂದಾಗ ಅವ್ರನ್ನ ಕರ್ಕೊಂಡು ನಾನು ಅಭ್ಯರ್ಥಿಗಳನ್ನ ವಿನಂತಿ ಮಾಡ್ಕೊಳ್ತೀನಿ. ನೀವು ಯಾವುದೇ ಪಂಚಾಯತಿಗೆ ಹೋಗಿ, ಉದಾಹರಣೆಗೆ ನೀವು ಆದ್ರಿಪುರ ಪಂಚಾಯತಿಗೆ ಹೋಗ್ತೀರಿ ಅಂತ ಇಟ್ಕೊಳ್ಳಿ, ಅಲ್ಲಿ ನಮ್ಮ ಗೋವಿಂದರಾಜ್ ಅವರು ಮಾಡಿ ಅವ್ರು ಮತ್ತೆ ಒಂದು 5 ನಿಮಿಷ ಎಲ್ಲರನ್ನು ಲೀಡರ್ ಕರೆದು ಸಭೆ ಮಾಡಿಕೊಂಡು ನೀವು ಆ ಊರಲ್ಲಿ ಮತ ಕೇಳೋಕೆ ಹೋಗಿ, ಅದೇ ರೀತಿ 29 ಪಂಚಾಯತಿಗಳಲ್ಲಿ ಆ ರೀತಿ ಮಾಡ್ಕೊಂಡ್ ಬರ್ಬೇಕಾಗ್ತದೆ. ಅದನ್ನ ಅಭ್ಯರ್ಥಿಗಳು ನೀವು ನಿಮ್ಗೆ ಯಾರು ಗೊತ್ತಿದ್ರೆ ಅವು ಪಂಚಾಯತಿಗೆ ಹೋದಾಗ ಇಲ್ಲ ನಮಗೂ ನಮ್ಮ ಬ್ಲಾಕ್ ಅಧ್ಯಕ್ಷರು ನೀವು ಫೋನ್ ಮಾಡಿ, ನಾವು ಇಂಥವ್ರನ್ನ ಕಾಣಪ್ಪ, ಇಂಥವ್ರನ್ನ ಮಾತಾಡ್ಸ್ಕೊಂಡು ಮುಂದಕ್ಕೆ ಹೋಗಿ ಅಂತ ನಾವು ಹೇಳ್ತೀವಿ. ಅದು ಆಗ್ಲೇಬೇಕಾಗ್ತದೆ, ಅದನ್ನು ಮಾಡಿ. ಇವತ್ತು ಇದಕ್ಕೆ 200ಕ್ಕೆ 80 ಜಾಗ, ಇವತ್ತು 20 ಕೋಟಿ ರೂಪಾಯಿ ಆಸ್ತಿ. ಇಷ್ಟು ವರ್ಷಗಳ ಕಾಲ ಯಾಕೆ ಮಾಡಲಿಲ್ಲ ಸ್ವಾಮಿ ಇದನ್ನ? ಇದನ್ನ ನಮ್ಮ ರೈತ ಬಾಂಧವರು, ಮತದಾರರು, ನಮ್ಮ ಮುಖಂಡರು ಅರ್ಥ ಮಾಡ್ಕೊಳ್ಳಿ. ಅದರಿಂದ ಮುಂದಿನ ನಮ್ಮ ಎಲ್ಲ ಅಭ್ಯರ್ಥಿಗಳು 15 ವರ್ಷದಿಂದಲೂ ಸಹ ಯಾವುದೇ ಇಲ್ಲಿ ದೋಷರಹಿತವಾದಂತ ಆಡಳಿತವನ್ನು ಇವತ್ತು ಮಾಡಿದ್ದಾರೆ. ಚುಂಚೇಗೌಡರು ಇರ್ಬೋದು, ನಮ್ಮ ಗೋವಿಂದರಾಜ್ ಅವರು, ಸಿದ್ದರಾಮಣ್ಣವರು, ವೆಂಕಟೇಶ್ ಎಲ್ಲ ಅಧ್ಯಕ್ಷಗಳಾದ್ರೆಲ್ಲ ಸಹ ಯಾವುದೇ ಆರೋಪಗಳಿಲ್ಲ ಅವ್ರ ಮೇಲೆ, ಆರೋಪ ಮುಕ್ತರಾಗಿ ನಾವು ಮಾಡಿದ್ದೀವಿ.
ಆರೋಪ ಮುಕ್ತರಾಗಿ
ಅದರಿಂದ ಸೊಸೈಟಿ ಸಹ ಲಾರಿಗಳು ಬಂದ್ರೆ ಅಲ್ಲಿ ಹಳ್ಳ ತಿಂಡೆ ಬಿದ್ದಿತ್ತು, ಅದಕ್ಕೂ ಸಹ ಕಾಂಕ್ರೀಟ್ ಹಾಕಿರ್ಲಿಲ್ಲ. ಅದಕ್ಕೂ ಸಹ ನಮಗೆ ಮನವಿ ಮಾಡ್ಕೊಂಡಾಗ ನಾವು ಅದನ್ನ ಹಾಕೊಟ್ಟಿದ್ದೀವಿ. ಸೆಕ್ಯೂರಿಟಿಗೆ ಒಂದು ಇದನ್ನು ಓಪನ್ ಮಾಡಿಸಿದ್ದೀವಿ. ನಮ್ಮ ಹನುಮಂತೇಗೌಡರು ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾದಾಗ ಲಾಕರ್
ಮಹಿಳೆಯವ್ರ ಗ್ರಾಂಟ್ ಎಲ್ಲ ಡ್ರೈನೇಜ್ ಮಾಡಿದ್ದೀವಿ. ಮಹಿಳೆಯವ್ರ ಗ್ರಾಂಟ್ ಅಲ್ಲಿ
ಮೈಲಿ ಸಾಹೇಬ್ರ ಗ್ರಾಂಟಲ್ಲಿ ಅನುದಾನ ಕೊಟ್ಟಿದ್ದೀವಿ. ಇವೆಲ್ಲವನ್ನು ಚಿಂತೆ ಮಾಡಿ ಆಗಿರೋದು ಆಗೋಗಿದೆ, ಹಿಂದಕ್ಕೆ ಯಾರು ಹೋಗೋದು ಬೇಡ. ಮುಂದಿನ ದಿನಗಳಲ್ಲಿ ಯಾರು ನಮ್ಮಲ್ಲಿ ಎಲ್ಲದೂ ತಪ್ಪು ಮಾಡಿಲ್ಲ, ಅಲ್ಲೊಂದಲ್ಲೊಂದು ತಪ್ಪಾಗಿದೆ, ತಪ್ಪಾಗಿರೋನು ನಾವು ತಿದ್ಕೊಂಡು ಕರ್ಕೊಳ್ತೀವಿ. ಅದರಲ್ಲೇನು ಮಾತಾಡಬೇಡ. ಅಭಿವೃದ್ಧಿಯ ಪರವಾಗಿ, ಶಾಂತಿಯ ಪರವಾಗಿ ತಾಲೂಕನ್ನು ತಗೊಂಡೋಗೋಣ. ನೀವು ನಾವೆಲ್ಲ ಸೇರಿ ನಮ್ಮ 5 ಜನ ಏನಲ್ಲಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳನ್ನ, ಬಿನಲ್ಲಿ ನಿಂತಿರ್ತಕ್ಕಂಥ 8 ಜನ ಅಭ್ಯರ್ಥಿಗಳನ್ನ ತಾವು ಗೆಲ್ಲಿಸ್ಕೊಡಿ. ಉತ್ತಮವಾದಂಥ ಸರ್ಕಾರ ಇದೆ. ಸರ್ಕಾರದಲ್ಲಿ ಏನಾದ್ರೂ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ, ಅಭಿವೃದ್ಧಿ ಪರವನ್ನ ತಂದು ಇದನ್ನ ಇನ್ನು ಸವಿಸ್ತಾರವಾಗಿ ಈಗ ನಮ್ಮ 2-3 ಕಡೆ ಮಿನಿ ಸೊಸೈಟಿಗಳನ್ನು ಮಾಡಿದ್ದಾರೆ. ಹಾಗೆ ಇನ್ನು ಬೇರೆ ಬೇರೆ ಹೋಬಳಿ ಮಟ್ಟದಲ್ಲೂ ಮಾಡುವಂಥ ಕೆಲಸ ನಾವು ಮುಂದೆ ಬರ್ತಕ್ಕಂಥ ನಮ್ಮ ಬಾಡಿಗೆ ನೀವು ಜನತಾ ಬಜಾರ್ ಅಂತಂತ ಹೇಳಿ ಅದನ್ನು ಸಹ ಎಲ್ಲ ಹೋಬಳಿಗಳು ಒಂದೊಂದು ಮಾಡಿಸೋಣ ಮುಂದಿನ ದಿನಗಳಲ್ಲಿ ಅಂತಂತ ಹೇಳಿ ಇದಕ್ಕೆ ತಾವೆಲ್ಲ ಸಹಕಾರ ಅತಿ ಮುಖ್ಯವಾಗಿ ನಮ್ಮ ಕಾರ್ಯಕರ್ತರ ಮುಖಂಡರ ಜವಾಬ್ದಾರಿ ಜಾಸ್ತಿ ಇದೆ. ಒಂದು ವಾರಗಳ ಕಾಲ ಆಸೆ ಅಂಶಗಳಿಗೆ ಬಲಿಯಾಗೋಬೇಡಿ. ಈ ಆಸೆ ಅಂಶಗಳಿಗೆ 23 ಲಕ್ಷ ಬಲಿಯಾಗಿ ಯಾವ ರೀತಿ ಆಯ್ತು, ತಾಲೂಕು ತಬ್ಬಲಿ ಆಯ್ತು. ಇವತ್ತಿಲ್ಲಿ ಇದನ್ನ ಅರ್ಥ ಮಾಡ್ಕೊಳ್ಳಿ. ತಾಲೂಕಲ್ಲಿ 10 ವರ್ಷಗಳ ಕಾಲ ಕಾಂಗ್ರೆಸ್ ನೇತೃತ್ವದ ಸರ್ಕಾರ, 1 ವರ್ಷಗಳ ಸಮ್ಮಿಶ್ರ ಸರ್ಕಾರದಲ್ಲಿ ವೆಂಕಟರಮಣರಿಂದ ಏನು ತಪ್ಪಾಗಿದೆ ತಾಲೂಕಿಗೆ, ಇಲ್ಲ ಕಾಂಗ್ರೆಸ್ ಪಕ್ಷದಿಂದ ಏನು ತಪ್ಪಾಗಿದೆ ಅನ್ನೋದು ಪ್ರಶ್ನೆನ ಹಾಕೊಳ್ಳಿ. ನೀವು ನಾವು ಯಾವುದೇ ಸುಳ್ಳು ಹೇಳಲಿಕ್ಕೆ ನನಗೆ ಬರೋದಿಲ್ಲ. ನನಗೆ ಮುಂದಿನ ಪಕ್ಷವನ್ನು ಕಟ್ಟಂತ ಕೆಲಸ ಮಾಡೋಣ. ಅವಕ್ಕೆಲ್ಲ ಇವು ನಮಗೆ ಫೌಂಡೇಶನ್ ಇದ್ದಂಗೆ ಇವು. ಅದೇ ನಮ್ಮ ಅಭ್ಯರ್ಥಿಗಳ ಎಲ್ಲರೂ ಸಹ ತಮ್ಮ ಪಂಚಾಯಿತಿಗಳಲ್ಲಿದ್ದು ಸಾಯಂಕಾಲ ಬೆಳಗ್ಗೆ ಮನೆಗಳಿಗೆ ಹೋಗಿ ಆ ಮತದಾರರನ್ನ ಮನವೊಲಿಸುವಂತ ಕೆಲಸನ ತಾವು ಮಾಡಬೇಕು. ಮಾಡಿ ನೀವು ಕೆಲಸ ಕೊಟ್ಟಾಗ ನನಗೂ ಶಕ್ತಿ ಬರ್ತದೆ. ಇನ್ನೂ ಸ್ವಲ್ಪ ನಮಗೂ ಸರಿಯಪ್ಪ ನಮ್ಗೆ ಕೆಲಸ ಕೊಟ್ಟಿದ್ದಾರೆ, ಇಲ್ಲ ತಪ್ಪಾಗಿರೋದನ್ನೆಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು, ಮತದಾರರು ಬದಲಾವಣೆ ಮಾಡ್ಕೊಂಡಿದ್ರೆ ನಮ್ಗೆ ಸ್ಫೂರ್ತಿ ಬರ್ತದೆ. ಆ ಸ್ಫೂರ್ತಿ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು.